ನಮಸ್ಕಾರ ಗುರುವೇ, ತಪ್ಸಿಹಳ್ಳಿ ಪ್ರೀಮಿಯರ್ ಲೀಗ್ ಸೀಸನ್ 1ಗೆ ಎಲ್ರಿಗೂ ಸ್ವಾಗತ. ಈ ಒಂದು ಟೂರ್ನಿಮೆಂಟ್ನಲ್ಲಿ ನಾಲ್ಕು ತಂಡಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದು, ಇದರಲ್ಲಿ ಗೆದ್ದ ಟೀಮ್ಗೆ 8,000 ಮತ್ತು ಆಕರ್ಷಕ ಟ್ರೋಫಿ ಸಿಗುತ್ತೆ. ಮೊದಲನೇ ಸೀಸನ್ಗೆ ಯಾವುದೇ ಅಡೆತಡೆಗಳಾಗದೆ ಟೂರ್ನಿಮೆಂಟ್ ಯಶಸ್ವಿಯಾಗಿ ಸಾಗಲಿ ಎಂದು ದೇವರಿಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಟ್ರೋಫಿ ಯಾವ ತಂಡಕ್ಕೆ ಸೇರುತ್ತೆ ಅಂತ ಕಾದು ನೋಡಬೇಕಾಗಿದೆ ನಾಳೆವರೆಗೂ. ಸ್ಟಾರ್ ತಂಡದ ಆಟಗಾರರು ತುಂಬ ಹುಮ್ಮಸ್ಸಿನಿಂದ ಆಟವಾಡಿ ಮೊದಲನೇ ಎರಡು ಪಂದ್ಯವನ್ನು ಗೆದ್ದಿದ್ದಾರೆ. ಇದೇ ಉತ್ಸಾಹ ನಾಳೆನೂ ಇರುತ್ತಾ ನೋಡಬೇಕಾಗಿದೆ. ಪವರ್ ಪಂಟರ್ಸ್ ತಂಡದವರು ಯಾವುದೇ ಗೆಲುವು ಸಾಧಿಸಿಲ್ಲ. ನಾಳೆ ಆದರೂ ಅವ್ರ ಪವರ್ ತೋರಿಸ್ತಾರ ನೋಡಬೇಕು. ಈಗ ಬಂತು ನೋಡಿ ರಾಯಲ್ಸ್ 11. ಸತತವಾಗಿ ಮೂರು ಪಂದ್ಯಗಳನ್ನು ಗೆದ್ದು ಎಲ್ಲ ಟೀಮು ನಮ್ಮ ಕಡೆ ನೋಡೋ ಥರ ಇವತ್ತಿನ ಮ್ಯಾಚ್ ಆಡಿದ್ದೀವಿ.
ಈ ಸಲ ಕಪ್ಪು ನಮ್ಮದೇ ಕಣ್ಣ. ಈ ಸಲ ಕಪ್ಪು ನಮ್ಮದೇ.
ಬ್ಲಾಸ್ಟರ್ ತಂಡದವರು ಮೊದಲನೇ ಮ್ಯಾಚ್ ಸೋತರು. ಎರಡನೇ ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾತ್ರ ಸಾಲಿಡ್ ಆಗಿ ಮಾಡಿದ್ದಾರೆ. ನಾರಾಯಣ ಯಾದವರ ಉತ್ತಮವಾದ ಬ್ಯಾಟಿಂಗಿಂದ ಅವ್ರ ತಂಡವನ್ನು ಜಯಶೀಲದ ಕಡೆಗೆ ಕರ್ಕೊಂಡೋಗಿದ್ದಾರೆ. ನಾಳೆನೂ ಇದೇ ರೀತಿ ಆಡ್ತಾರ ನೋಡಬೇಕು. ಸ್ಟಾರ್ ತಂಡದ ಆಟಗಾರ ಇವಾಗ ಹೆಂಗ್ ಕ್ಯಾಚ್ ಹಿಡಿತಾನೆ ನೋಡಿ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬ್ಲೂ ಸ್ಟಾರ್ ತಂಡದವರು ಉತ್ತಮವಾಗಿ ಚೇಸಿಂಗ್ ಮಾಡಿ 8 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿ man of the match Jaggesh Gowda ಅವರು ತಗೊಂಡ್ರು. ಹುಚ್ಚೆದ್ದು ಕುಣಿಯೋ ಬ್ಯಾಟಿಂಗು, ಆಗಾಗ ಯಶಸ್ವಿ ಬೌಲಿಂಗು, ಮೈ ರೋಮಾಂಚನದ ಫೀಲ್ಡಿಂಗು, ಒಟ್ಟಿನಲ್ಲಿ ಎಂಟರ್ಟೈನ್ಮೆಂಟ್ಗಂತೂ ನಿನ್ನೆ ಗ್ರೌಂಡಲ್ಲಿ ಏನು ಕಡಿಮೆ ಇದ್ದಿರಲಿಲ್ಲ ಗುರು. ಇನ್ನೂ ಭರ್ಜರಿಯಾಗಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಏನು ಗುಂಪುಗಾರಿಕೆ ಮಾಡಿ ಮಾತಾಡಿದ್ರು ನಮ್ಮ ಟೀಮು ರಾಯಲ್ಸ್ 11 ಮೇಲೆ ಯಾರೂ ಗೆಲ್ಲಕ್ಕಾಗಿಲ್ಲ. ನಾವು ಒಂದು ಸಲ ಡಿಸೈಡ್ ಮಾಡಿಬಿಟ್ಟು ಒಳ್ಳೆ ಬ್ಯಾಟರ್ನ ಅಂಕಣಕ್ಕೆ ಇಳಿಸ್ಬಿಟ್ಟು ಮ್ಯಾಚು ನಮ್ದಾಗಿಸ್ಕೊಂಡ್ವಿ.
ಟೈಮ್ 1:30 ಆಗಿತ್ತು. ತುಂಬ ಬಿಸಿಲು. ಹಂಗೆ ಒಂದು ಬಾದಾಮ್ ಡ್ರಿಂಕ್ ಕುಡ್ಕೊಂಡು ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ಹೊರಟೆ.
ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡ್ದ ಪಾಪ ದೀಪು, ಅವ ಟಮಾಟೊ ಗಿಡದಾಗ ಸಾಲ್ ಕರ್ಕೊಂಡಿದ್ದ, ಅವ್ನ್ ಕರ್ಕೊಂಡ್ ಇದಾಕ್ಸು. ನೀವು ಡೈಲಿ ಬ್ಯಾಟಿಂಗ್ ಆಡೋರ್ನ ಕರ್ಕೊಂಬಿಡ 11 ಜನನ್ನ. ನಾವು ಟಮಾಟೊ ಗಿಡ ಸಿಮೆಂಟು ಸ್ಟೀಲ್ ಹೊತ್ಕೊಂಡಿರ್ತೀವಿ. ನೋಡ್ದ? ಅಯ್ಯಯ್ಯೋ, ಓಯ್ ದೀಪು, ಅಲ್ಲ ದೀಪು, ಟಮಾಟೊ ಗಿಡ ಕಳೆ ಗಿಡ ಗಿಡ್ಕ.